ಮಾಡಲಿ omni?
ಅದು ಸರ್ ಎರಡು ಸಾವಿರದ ಒಂಬತ್ತು ಸರ್.
ಓಕೆ, ಓನರ್ ಎಷ್ಟಾಗಿದೆ sir?
Owner second sir.
Okay, ಎಷ್ಟು ಓಡಿದೆ ಸರ್ ಗಾಡಿ?
ಒಂದು ಲಕ್ಷದ ನಲ್ವತ್ತೆರಡು ಸಾವಿರ ರೂಪಾಯಿ, ಎರಡು ಸಾವಿರ kilometre sir.
Okay, pure ಪೆಟ್ರೋಲಾ?
Pure petrol sir.
Okay, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
Five seater sir.
Five seater.
ಹೌದು.
ಓಕೆ, ಇಂಜಿನ್ ಯಾವ್ದು ಸರ್?
ಯಾವುದು? M P five.
Engine M P F?
ಹಾಂ.
Okay, F C insurance sir?
F C fresh sir, insurance fresh sir. ಇಪ್ಪತ್ತ ನಾಲ್ಕು ಡಿಸೆಂಬರಿಗೆ ಮಾಡಿದ್ದೇವೆ ಸರ್, ಎರಡು ಸಹ.
ಹೋದ ತಿಂಗಳಲ್ಲ?
ಹಾಂ, ಹೋದ ತಿಂಗಳು.
ಹಾಂ, ಅಂದರೆ ಆಲ್ಮೋಸ್ಟ್ ಫ್ರೆಶ್ಶೇ.
ಫ್ರೆಶ್.
ಹ್ಞೂ ಹ್ಞೂ ಓಕೆ, ಗಾಡಿ ರೀಪೇಂಟು ಟಚಪ್ ಏನಾದರೂ ಆಗಿದೆ ಸರ್?
ಏನಾಗಿಲ್ಲ ಸರ್.
ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಹಾಂ, ಒರಿಜಿನಲ್ ಆಗಿದೆ ಸರ್. ಗ್ಲಾಸ್ ಸಮೇತ ರಿಪ್ಲೇಸ್ಮೆಂಟ್ ಏನಾಗಿಲ್ಲ, ಏನಿಲ್ಲ.
ಹಾಂ, ಓಕೆ, ಟೈರ್ ಸರ್?
ಹೌದು. ಟೈರ್ ನಾಲ್ಕು ಹೊಸ್ತು.
ನಾಲ್ಕು ಹೊಸವಿದಾವಾ?
ನಾಲ್ಕು ಹೊಸದಿದೆ.
ಹ್ಞೂ, ಸ್ಟೆಪ್ನಿ ಐತಾ?
ಸ್ಟೆಪ್ಪಿನಿ ಸ್ಟೆಪ್ನಿ ಇದೆ ಸರ್, ಸ್ಟೆಪ್ನಿ ಇದೆ ಗಾಡಿ.
ಓಕೆ, ಸೀಟ್ ಹಿಂದೆ ಬ್ಯಾಕ್ ಸೈಡಲ್ಲಿ ಒಂದೇ ಇದೆಯಾ ಅಥವಾ ಎರಡು ಇದಾವೆ ಸರ್? ಏನು ಆಲ್ಟ್ರ್ ಮಾಡಿದಾರೆ ಸೆವೆನ್ ಸೀಟ್ರ್ ಟೈಪು?
ಇಲ್ಲ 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 ಸರ್, ಒಂದೇ ಒಂದೇ ಸೀಟ್ ಸರ್, ಫೈವ್ seater ಮಾತ್ರ.
okay, ಹಾಂ ಹಾಂ ಒಳಗಡೆ ಪ್ಲಾಟ್ಫಾರ್ಮ್ ಚೆನ್ನಾಯ್ತಾ?
ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಏನಾದರೂ ಖರ್ಚಿದೆಯಾ ಗಾಡಿದು ತೊಗೊಳ್ಳೋರಿಗೆ?
ತಗೊಳ್ಳೋರಿಗೆ ಏನಿಲ್ಲ ಸರ್ ಖರ್ಚು.
ಏನಿಲ್ಲ.
ಖರ್ಚು ಏನಿಲ್ಲ ಸರ್.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ ಸರ್, ಅದೇ ಬಂದದ್ದು ಇದೆ ಅಷ್ಟೇ. ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ sir.
ಹ್ಞೂ, Bumper, carrier, music system ಆ ಥರ ಯಾವ್ದಾರು ಹಾಕ್ಸಿಲ್ಲ?
ಇಲ್ಲ ಸರ್, ಕ್ಯಾರಿಯರ್ ಏನಿಲ್ಲ, ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್.
ಹ್ಞೂ, ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಅದು Beltangadi ಸರ್.
Beltangadi?
Beltangadi, ಹೌದು ಸರ್.
ಅದೇ ಧರ್ಮಸ್ಥಳ ನಿಯರಾ?
ಹೌದು ಹೌದು.
ಓಕೆ, ಏನು ಹೇಳ್ತಾರೆ ಸರ್ ಗಾಡಿ ರೇಟು?
ಗಾಡಿ ಒಂದು ಅರವತ್ತು ಹೇಳ್ತಾ ಇದ್ದೇನೆ ಸರ್.
ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ.
ಕಡಿಮೆ ಆಗುತ್ತಾ?
ಕಡಿಮೆ ಮಾಡು ಮಾಡಿಕೊಡುವ ಸರ್, ನಿಮ್ಮ ಚಾನಲ್ ಮೂಲಕ ಬಂದರೆ.
ಹಾಂ, ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಕಿ ಸರ್, ಹಾಕಿ.
ಓಕೆ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ವಿಡಿಯೋ ಕೆಳಗಡೆನೇ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಆಯಿತು ಅಂದರೆ ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ.
ಸಮಯ ಅಂದ್ರೆ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಮತ್ತು ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.